ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಹುರುಳಿ ಕಾಳಿಂದ ಹುರುಳಿ ಕಟ್ಟು ಸಾರನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಿನಿಮಮ್ ಏಳೆಂಟು ಗಂಟೆಗಳ ಕಾಲ ನೆನೆಸಿರುವಂಥ ಹುರುಳಿಯನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಇದನ್ನು ಬೇಯಿಸ್ಕೊಂಡಿದ್ದೀನಿ. ನಾನು ತಗೊಂಡಿರುವಂಥ ಹುರುಳಿಕಾಳು ಮೊಳಕೆ ಬಂದಿದೆ. ಮೊಳಕೆ ಬರಬೇಕಾದಂಥ ಅಗತ್ಯ ಏನೂ ಇಲ್ಲ. ಇದನ್ನು ಮಾಡೋದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟು ಏನೂ ಬೇಕಾಗಿಲ್ಲ. ನಾನಿಲ್ಲಿ ಹಸಿಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ನಿಂಬೆ ಗಾತ್ರದ ಹುಣಸೆ ಹಣ್ಣು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೋತೀನಿ. ಅಷ್ಟಾದರೆ ಅದು ರಸ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ
ಸಾಸಿವೆ, ಕರಿಬೇವಿನ ಸೊಪ್ಪು, ಎಣ್ಣೆ ಮತ್ತು ಉಪ್ಪನ್ನು ತಗೊಂಡಿದ್ದೀನಿ. ಇವಾಗ ನಾನು ಬೇಯಿಸಿರುವಂಥ ಹುರುಳಿಕಾಳನ್ನು ಮಿಕ್ಸಿಗೆ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ನುಣ್ಣಗಾಗಬೇಕು ಇದು, ತರಿ ತರಿ ಇರಬಾರ್ದು. ನೋಡಿ, ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ನುಣ್ಣಗಾಗಿದೆ ಅಂತ. ಇವಾಗ ಒಂದು ಸ್ಟೀಲ್ ಪಾತ್ರೆ ತೊಗೊಂಡ್ಬಿಟ್ಟು ಇದನ್ನೆಲ್ಲ ಹಾಕ್ಕೋತೀನಿ. ಮಿಕ್ಸರ್ ಕಡ್ಗೆನ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಎಷ್ಟು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ಎಷ್ಟು ತೆಳ್ಳಗೆ ಬೇಕು ಅಂತ ನೋಡ್ಕೊಂಡು ನೀವು ಇವಾಗಲೇ ನೀರನ್ನು ಹಾಕ್ಕೊಂಬಿಡಿ ಎಷ್ಟು ಬೇಕು ಅಂತ. ಆಮೇಲೆ ಒಲೆಯನ್ನು ಹಚ್ಚಿಬಿಟ್ಟು ಒಲೆ ಮೇಲೆ ಇಟ್ಕೊಳ್ಳಿ. ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಅದನ್ನು ಒಂದು ಸಲ ಎಲ್ಲ ತಿರುಗ್ಕೊಳ್ಳಿ. ಇವಾಗಲೇ ಹಸಿಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಹುಣಸೆ ರಸವನ್ನು ಹಾಕ್ಕೊಳ್ಳಿ. ಹುಣಸೆ ರಸ ನಂದು ಸ್ಕಿಪ್ ಆಯಿತು, ಅಲ್ಲಿ ವಿಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಹುಣಸೆ ರಸವನ್ನು ಕಿವುಚಿ ಚೆನ್ನಾಗಿ ಹಾಕ್ಕೊಳ್ಳಿ. ಇದು ನೋಡಿ ಈ ಥರ ಕುದಿಯೋವಾಗ ಈ ಥರ ಅದು ಇದು ಬಂದುಬಿಡತ್ತೆ, ಮೇಲ್ಗಡೆ ಬಂದುಬಿಡತ್ತೆ. ಹಾಗಾಗಿ ನೀವು ಈ ಥರ ಅದನ್ನು ಇದು ಮಾಡಿಕೊಂಡು ತೊಳಸ್ಕೊಂಡಿರ್ಬೇಕಾಗತ್ತೆ, ಇಲ್ಲಾಂದರೆ ಅದು ಚೆಲ್ಬಿಡತ್ತೆ. ಅದು ಆ ಥರ ಕುದಿ ಬರುತ್ತಲ್ಲ, ಕುದಿ ಬಂದು ಒಂದು ಎರಡು ಸಲ ಎರಡು ಮೂರು ಸಲ ಬರುತ್ತೆ ಕುದಿ. ಆಮೇಲೆ ಇದು ಒಂದೆರಡು ನಿಮಿಷ ಆದಮೇಲೆ ಕುದಿ ಬರೋದು ಸ್ಟಾಪ್ ಆಗುತ್ತೆ. ಚೆನ್ನಾಗಿ ಒಂದು ಐದು ನಿಮಿಷ ನೀವು ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗತ್ತೆ. ಅದು ಕುದೀತಾ ಇರೋವಾಗಲೇ ಈ ಕಡೆ ಒಂದು ಒಗ್ಗರಣೆ ಹುಟ್ಟನ್ನು ಇಟ್ಕೊಂಡ್ಬಿಟ್ಟು ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೈಟ್ಗೆ ಕಾಣಿಸ್ತಾ ಇಲ್ಲ ಅದು ಸರಿಯಾಗಿ. ಇವಾಗ ಎಣ್ಣೆ ಬಿಸಿ ಬಂದಿದೆ. ನಾನು ಇದಕ್ಕೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂತ ಇರುವಾಗಲೇ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ನಾನು ಇದಕ್ಕೆ.
ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಜಾಸ್ತಿ ಏನು ಕೆಂಪಾಗೋದು ಬೇಡ. ಇವಾಗ ಆಗಿದೆ ಇದು. ಇವಾಗ ನಾನು ಇದಕ್ಕೆ ಕೊತ್ ಕರಿಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ, ಸಾರಿ ಸಾರಿಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಇದು ಈಸಿನೂ ಇದೆ, ಹಾಗೆ ಹೆಲ್ದಿನೂ ಇದೆ, ಬೇಗನೂ ಮಾಡಿಬಿಡು ಮಾಡ್ಬೋದು. ಈ ಸಾರು ಖಂಡಿತ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.